ನಮಸ್ಕಾರ ಸ್ನೇಹಿತರೆ, ಬಿಹಾರದ ರಾಜಕಾರಣ ಯಾವಾಗಲೂ ಒಂದು ವರ್ಣರಂಜಿತ. ಅಲ್ಲಿ ದಿನಂಪ್ರತಿ ಏನಾದರೂ ಒಂದು ನಾಟಕ ನಡೀತಾನೆ ಇರುತ್ತೆ. ಬಿಹಾರದಲ್ಲಿ ವಿಚಿತ್ರ ರಾಜಕೀಯ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಬಿಜೆಪಿ ಜೆಡಿಎಸ್ ಸರ್ಕಾರ ರಚನೆಯಾಗುವ ಎಲ್ಲ ಸಾಧ್ಯತೆಗಳು ಇವೆ. ಇಲ್ಲಿ ತನಕ I N D I A mahaghatbandhan ಸರ್ಕಾರ ಬಿಹಾರದಲ್ಲಿ ಅಸ್ತಿತ್ವದಲ್ಲಿತ್ತು. ಈಗ ಮತ್ತೊಮ್ಮೆ ಪಲ್ಟುರಾಮ್ ಎಂದೇ ಖ್ಯಾತಿ ಪಡೆದಿರುವ ನಿತೀಶ್ ಕುಮಾರ್ ಅವರು ಆ ಮೈತ್ರಿಯನ್ನು ಮುರಿದು ಬಿಜೆಪಿ ಸೇರುವುದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಬಿಜೆಪಿ ನಾಯಕರ ಸಭೆ ಆಗಿದೆ. ಅವರು ಬಿಹಾರದ ಬಿಜೆಪಿ ನಾಯಕರ ಜೊತೆಗೂ ಸಹ ಸಭೆ ನಡೆಸಿ ಮಾತುಕತೆ ನಡೆಸಿದ್ದಾರೆ. ಜೆಡಿಯು ನಾಯಕರ ನಾಯಕರಾದ ನಿತೀಶ್ ಕುಮಾರ್ ಜೊತೆಗೂ ಸಹ ಮಾತುಕತೆಯನ್ನು ಮಾಡಿದ್ದಾರೆ. ನಿತೀಶ್ ಕುಮಾರ್ನ ಸಿಎಂ ಮಾಡಿ ಬಿಜೆಪಿಗೆ ಎರಡು ಡಿಸಿಎಂ ಹುದ್ದೆ ಕೊಡುವ ಸಾಧ್ಯತೆ ಇದೆ. ಬಿಜೆಪಿಯ ರೇಣುದೇವಿ ಮತ್ತು ಸುಶೀಲ್ ಕುಮಾರ್ ಮೋದಿ ಇಬ್ಬರೂ ಸಹ ಡಿಸಿಎಂ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟು ಇನ್ನೂರ ನಲವತ್ಮೂರು ಕ್ಷೇತ್ರಗಳಿದಾವೆ. ಅಧಿಕಾರಕ್ಕೆ ಬೇಕಾಗಿರುವ ಮ್ಯಾಜಿಕ್ ನಂಬರು ನೂರ ಇಪ್ಪತ್ತೆರಡು. ಇದರಲ್ಲಿ ಬಿಜೆಪಿ ಗೆದ್ದಿರುವುದು ಎಪ್ಪತ್ತೇಳು, ಆರ್ ಜೆ ಡಿ ಎಪ್ಪತ್ತೆಂಟು, ಜೆ ಡಿ ಯು ನಲವತ್ತೈದು ಗೆದ್ದಿದೆ. ಕಾಂಗ್ರೆಸ್ ಹತ್ರ ಹತ್ತೊಂಬತ್ತು ಕ್ಷೇತ್ರಗಳಿದಾವೆ. ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗೆ I N D I ಮೈತ್ರಿಕೂಟದಲ್ಲಿ ಬಿರುಕು ಕಾಣಿಸಿಕೊಂಡಿತ್ತು. ಟಿ ಎಂ ಸಿ ಆಲ್ರೆಡಿ ನಾವು ಪಶ್ಚಿಮ ಬಂಗಾಳದಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದೆ. ದೆಹಲಿಯಲ್ಲಿ ಸಹ ಆಮ್ ಆದ್ಮಿ ಪಾರ್ಟಿ ಸ್ವತಂತ್ರವಾಗಿ ಸ್ಪರ್ಧಿಸುತ್ತೆ. ಹಾಗಾಗಿ ನಿತೀಶ್ ಕುಮಾರ್ ಸಹ ಪ್ರಮುಖ ಪಾರ್ಟಿಗಳು ಮೈತ್ರಿಕೂಟವನ್ನು ಬಿಡ್ತಾ ಇರೋದ್ರಿಂದ ಮೈತ್ರಿಕೂಟಕ್ಕೆ ಅಸ್ತಿತ್ವ ಇಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹವಾ ಯಾವ ಕಡೆ ಇದೆ ಅಂತ ನಿತೀಶ್ ಕುಮಾರ್ಗೆ ಈಗ ಗೊತ್ತಾಗಿದೆ. ಹಳೆ ದೋಸ್ತಿಗಳು ಮತ್ತೊಮ್ಮೆ ಒಂದಾಗಿ ಹೊಸ ಸರ್ಕಾರ ಮಾಡೋದಕ್ಕೆ ಕೌಂಟ್ ಡೌನ್ ಅಂತೂ ಶುರುವಾಗಿದೆ. ಜೆ ಡಿ ಯು ಪಲ್ಟಿಗೆ ಕಾರಣ ಏನು ಅಂದ್ರೆ, ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ರವರು ತಮ್ಮ ಪುತ್ರನನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಮುಂದಾಗಿದ್ರು. ನಿತೀಶ್ ಕುಮಾರ್ ಪಲ್ಟಿ ಹೊಡಿತಾ ಇರೋದು ಇದೇ ಫಸ್ಟ್ ಅಲ್ಲ. ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇರೋದು ಒಂಬತ್ತನೇ ಬಾರಿ ಇದು. ಈ ನಿತೀಶ್ ಕುಮಾರ್ ಹೆಂಗಪ್ಪ ಅಂದ್ರೆ, ಅವ್ರು ಗೆದ್ದಿರೋದು ಬಿಜೆಪಿ ಮತ್ತು ಆರ್ ಜೆ ಡಿಗಿಂತ ಕಡಿಮೆ ಸ್ಥಾನ, ಆದ್ರೂ ಅವರೇ ಮುಖ್ಯಮಂತ್ರಿ. ನಿತೀಶ್ ಕುಮಾರ್ ಈಗ ಆಲ್ರೆಡಿ ರಾಜೀನಾಮೆ ಕೊಡೋದಕ್ಕೆ ತಯಾರಿನ ನಡೆಸಿದ್ದಾರೆ. ಈಗ ನಿತೀಶ್ ಕುಮಾರ್ ಪರಿಸ್ಥಿತಿ ಹೆಂಗಿದೆಯಪ್ಪ ಅಂದ್ರೆ, ಬಿಜೆಪಿ ಜೊತೆ ಹೋಗ್ಲಿಲ್ಲ ಅಂದ್ರೆ ತನ್ನ ಜೆ ಡಿ ಯು ಎಲ್ಲಿ ಛಿದ್ರ ವಿಛಿದ್ರವಾಗಿ ಹೋಗುತ್ತೋ ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಆ ಕಡೆ ಲಾಲು ಪ್ರಸಾದ್ ಯಾದವ್ರವರು ಹಸಿದ ಸಿಂಹದಂತೆ ಕಾಯ್ತಾ ಇದ್ದಾರೆ. ಏನಾದ್ರೂ ಮಾಡಿ ಜೆ ಡಿ ಎಸ್ ಒಡೆದಾದ್ರೂ ತೇಜಸ್ವಿಯನ್ನು ಒಮ್ಮೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಶಪಥ ಮಾಡಿದ್ದಾರೆ. ನಾನು ಬದುಕಿರುವಾಗಲೇ ಹೆಂಗಾದ್ರೂ ಮಾಡಿ ತೇಜಸ್ವಿ ಯಾದವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಕನಸು ಕಂಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಲಾಲು ಪ್ರಸಾದ್ ಯಾದವ್ ಅವರ ಆರೋಗ್ಯ ಸರಿ ಇಲ್ಲ, ಕಿಡ್ನಿ ಪ್ರಾಬ್ಲಮ್ ಇದೆ. ಕಿಡ್ನಿ ಕೊಟ್ಟಿರುವವರು ಅವರ ಮಗಳು. ಹೆಂಗಾದ್ರೂ ಮಾಡಿ ಸಿಎಂ ಸ್ಥಾನ ಉಳಿಸಿಕೊಳ್ಳಬೇಕು ಅಂತೇಳಿ ಶಪಥ ಮಾಡಿರುವ ಇತ್ತ ಕಡೆ ನಿತೀಶ್ ಕುಮಾರ್ ಅವರು ಈಗ ಅಮಿತ್ ಶಾ ಕಾಲನ್ನು ಹಿಡಿದಿದ್ದಾರೆ. ಈ ಕಡೆ ಲಾಲೂ ಪ್ರಸಾದ್ ಯಾದವ್ ಏನು ಯೋಚನೆ ಮಾಡಿದ್ರಪ್ಪ ಅಂದರೆ, ತನ್ನ ಬಳಿ ಎಪ್ಪತ್ತೆಂಟು ಸೀಟ್ ಇದ್ದಾವೆ, ಕಾಂಗ್ರೆಸ್ ಹತ್ರ ಹತ್ತೊಂಬತ್ತು ಸೀಟ್ ಇದ್ದಾವೆ. ಹೀಗಾಗಿ ನಿತೀಶ್ ಕುಮಾರ್ ಅವರ ಜೆ ಡಿ ಎಸ್ನ ಒಡೆದ್ಬಿಟ್ಟು ಒಂದು ಇಪ್ಪತ್ತೈದು ಜನ ಶಾಸಕರ ರಾಜೀನಾಮೆ ಕೊಡಿಸ್ ಕೊಡುವ ಹಾಗೆ ಮಾಡಿ ಕಾಂಗ್ರೆಸ್ನ ಸಪೋರ್ಟ್ ಪಡೆದು ಮಗನ್ನ ಮುಖ್ಯಮಂತ್ರಿ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಆದರೆ ಈ ಈಗ ಎಲ್ಲ ಅಪಾಯ ಅರಿತಿರುವಂಥ ನಿತೀಶ್ ಕುಮಾರ್ ಅವರು ಬಿ ಜೆ ಪಿ ಹತ್ರ ಹೋಗಿ ಕಾಲಿಡಿದಿದ್ದಾರೆ. ಮತ್ತೊಮ್ಮೆ ನಿಮ್ಮ ಜೊತೆಗೆ ಸೇರ್ತೀವಿ ಅಂತೇಳಿ ವೇದಿಕೆ ಸಿದ್ಧ ಮಾಡಿಕೊಂಡಿದ್ದಾರೆ. ಎಲ್ಲರೂ ಅಂದ್ಕೊಂಡಂತೆ ಆದರೆ ಇಪ್ಪತ್ತೆಂಟನೇ ತಾರೀಕು ಸಂಜೆ ನಿತೀಶ್ ಕುಮಾರ್ ಬಿಜೆಪಿ ಜೊತೆಗೆ ಮತ್ತೆ ಸೇರಿ ಸರ್ಕಾರ ರಚನೆ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಿಜೆಪಿ ಸರ್ಕಾರ ಬಿಹಾರದ ಒಬಿಸಿ ನಾಯಕ ದಿವಂಗತ ಕರ್ಪೂರಿ ಠಾಕೂರ್ ಅವರಿಗೆ ಇತ್ತೀಚೆಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರಕಟಿಸಿದೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಬಿಹಾರದಲ್ಲಿ ಲೋಕಸಭೆಗೆ ಒಟ್ಟು ಇಪ್ಪತ್ ನಲವತ್ತು ಸೀಟ್ಗಳಿದಾವೆ. ಅದನ್ನು ಅರಿತುಕೊಂಡಿರುವ ಬಿಜೆಪಿ ಮಾಡಿದ್ದೇನಪ್ಪಾ ಅಂದ್ರೆ, ದಿವಂಗತ ರಾಜ್ಯದ ಅತಿ ದೊಡ್ಡ ಒಬಿಸಿ ನಾಯಕರಾಗಿರ್ತಕ್ಕಂಥ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಟ್ಟು ಒಂದು ಮಾಸ್ಟರ್ ಸ್ಟ್ರೋಕ್ ಹೊಡೆದ್ರು. ಇದರಿಂದ ಕಂಗಾಲಾಗಿ ಹೋಗಿರೋ ಲಾಲೂ ಪ್ರಸಾದ್ ಯಾದವ್ ಮತ್ತು ಜೆ ಡಿ ಎಸ್ನ ನಿತೀಶ್ ಕುಮಾರ್ ಅವರು ಒಬಿಸಿ ಮತಗಳು ಎಲ್ಲಿ ತಮ್ಮ ಕೈತಪ್ಪಿ ಹೋಗ್ತಾವೋ ಅನ್ನೋ ಚಿಂತೆಗೀಡಾಗಿದ್ದಾರೆ. ಇದೇ ನಿತೀಶ್ರ ಪಲ್ಟಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.